ಏಕಮೇವಾದ್ವಿತೀಯಂ.
ಸರ್, ಸುಮಾರು ಕಡೆ ಪ್ರತ್ಯಂಗಿರ ದೇವಿ ಹೋಮ ಮಾಡ್ತಾರೆ, ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಹಾಕಿ ಹೋಮವನ್ನು ಮಾಡ್ತಾರೆ. ಇದ್ರ ಬಗ್ಗೆ ಶಾಸ್ತ್ರದಲ್ಲಿ ಎಲ್ಲಾದರೂ ಹೇಳಿದ್ಯಾ? ಅದ್ರ ಬಗ್ಗೆ ದಯವಿಟ್ಟು ವಿವರಣೆ ಕೊಡಿ ಸರ್. ಯಾಕಂದರೆ ಹೋಮಕ್ಕೆ ಮೆಣಸಿನ್ಕಾಯಿ ಹಾಕಿ ಮಾಡೋದು ಘಾಟ್ ಆಗುತ್ತೆ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಈ ಕಾರಣದಿಂದಾಗಿ ಇದ್ರ ಬಗ್ಗೆ ಶಾಸ್ತ್ರದಲ್ಲಿ ಏನೇ ಹೇಳಿದೆ ಅನ್ನೋದು ತಿಳ್ಕೊಳ್ಳುವಂಥ ಕುತೂಹಲ, ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರ ಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಮೊದಲನೇದಾಗಿ ನಮ್ಮ Sudharma SPS ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿ ಏನಿದೆ ಅದನ್ನು ನೋಡ್ತಾ ಇರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ, ಶ್ರೋತೃಗಳಿಗೆ ನಾನು ಹೇಳೋದು ಏನು ಅಂದರೆ, ನಾವು ಯಾವುದೇ ವಿಡಿಯೋ ಮಾಡಿದ್ರೂ ಕೂಡ, ಯಾವುದೇ ಅದು ವಿಚಾರ ಸಣ್ಣದಿರಲಿ ದೊಡ್ಡದಿರಲಿ ಗಂಭೀರವಾಗಿರಲಿ ಸ್ಥೂಲವಾಗಿ ಮಾಡಲಿ ಸೂಕ್ಷ್ಮವಾಗಿ ಮಾಡಲಿ, ಯಾವುದೇ ರೀತಿ ಮಾಡಿದ್ರೂ ಕೂಡ ಹತ್ತಾರು ಆ್ಯಂಗಲ್ಗಳಲ್ಲಿ ಯೋಚನೆ ಮಾಡಿ ಶಾಸ್ತ್ರಗ್ರಂಥಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಅನಂತರ ಯಾವ ಒಂದು ವಿಚಾರಗಳನ್ನು ಮುಖ್ಯವಾಗಿ ನಾವು ಯೂಟ್ಯೂಬ್ನಲ್ಲಿ ಹೇಳಬಹುದು. ಯಾಕೆಂದರೆ ಎಲ್ಲವನ್ನೂ ಹೇಳಿ ಮಾಡಲಿಕ್ಕೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಾಧ್ಯ ಇಲ್ಲ. ಯಾಕೆ ಅಂದರೆ, ಒಂದು ಉದಾಹರಣೆ ಬೇಕು ಅಂದರೆ, ಈ ಒಂದು ಪ್ರತ್ಯಂಗಿರಾದೇವಿಯ ಮೂಲ ಶಾಸ್ತ್ರ ಗ್ರಂಥಗಳನ್ನು ನಾನು ನೋಡೋಕ್ಕೆ ಹೋದಾಗ ನನಗೆ ಸಿಕ್ಕಂತಹ ಮೂಲ ಗ್ರಂಥಗಳ ಪ್ರತಿ ಏನಿದೆ, ಮೂಲ ಗ್ರಂಥಗಳ ಒಂದು ಪ್ರತಿ ಏನಿದೆ, ಅದನ್ನು ಕಷ್ಟಪಟ್ಟು ನಾನು ಜೆರಾಕ್ಸ್ ಮಾಡಿಸಿ ಆ ಜೆರಾಕ್ಸನ್ನು ಸುಮಾರು ಒಂದು 20 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಓದಿ ಸಂಶೋಧನೆ ಮಾಡಿ ಅದನ್ನೆಲ್ಲ ಮಾರ್ಕ್ ಮಾಡಿಟ್ಕೊಂಡು ಅನಂತರದಲ್ಲಿ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ಈ ಪ್ರತ್ಯಂಗಿರಾದೇವಿ ಬಗ್ಗೆ ತುಂಬ ಜನ ಕೇಳಿದರು ನನಗೆ. ಹಾಗಾಗಿ ಅದನ್ನು ಮಾಡೋದಕ್ಕೆ ಹೊರಟಿದ್ದೀನಿ. ಅದು ಮಾಡಿರ್ತಕ್ಕಂತಹ ಪ್ರತಿಯನ್ನು ನಾವು ಎಲ್ಲವನ್ನೂ ಶಾಸ್ತ್ರ ಪ್ರಮಾಣಗಳನ್ನು ಇಟ್ಕೊಂಡೇ ಮಾಡ್ತೀವಿ ಅನ್ನೋದಕ್ಕೆ ನಿಮಗೆ ಲೈವ್ ಆಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ ಇದೆಲ್ಲಾನು. ಹಾಗಾಗಿ ಈ ಥರ ಎಲ್ಲ ಶಾಸ್ತ್ರ ಗ್ರಂಥಗಳನ್ನು ಕೂಡ ನಾವು ಈ ಥರ ಮಾಡಿಕೊಂಡು ಪ್ರತಿಯೊಂದು ಕೂಡ ಏನೇನಿದೆ ಎಲ್ಲವನ್ನೂ ಕೂಡ ಮಾರ್ಕ್ ಮಾಡಿಕೊಂಡು ಯಾವುದನ್ನು ಮುಖ್ಯವಾಗಿ ನಾವು ಯೂಟ್ಯೂಬ್ ವಾಹಿನಿಯಲ್ಲಿ ಅತಿ ಮುಖ್ಯವಾಗಿ ಹೇಳ್ಬೋದು ಅದಷ್ಟನ್ನು ಮಾತ್ರ ನಾವು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಇವತ್ತಿನ ವಿಚಾರಕ್ಕೆ ಬಂತು ಅಂದರೆ, ಮುಖ್ಯವಾಗಿ ಈ ಒಂದು ಪ್ರತ್ಯಂಗಿರಾ ದೇವಿಯ ಆರಾಧನೆ ಅನ್ನತಕ್ಕಂಥದ್ದು ಏನಿದೆ, ಇದು ನಮಗೆ ಪುರಾಣಗಳಲ್ಲಿ ಎಲ್ಲೂ ಸಿಗೋದಿಲ್ಲ. ಯಾತಕ್ಕೆ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂದರೆ, 19 ಪುರಾಣಗಳನ್ನು ಒಂದು ಅಕ್ಷರವೂ ಬಿಡದಂತೆ ಸುಮಾರು ವರ್ಷಗಳ ಕಾಲ, ಒಂದು ದಶಕಕ್ಕಿಂತ ಹೆಚ್ಚು ಕಾಲ, 12 ವರ್ಷಗಳ ಕಾಲ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಸಂಶೋಧನೆ ಮಾಡಿರ್ತಕ್ಕಂಥ ನಾನು. ಹಾಗಾಗಿ ಅಲ್ಲಿ ದೇವಿ ಪೂಜಾ ವಿಧಾನದಲ್ಲಿ ನಾನು ಕಡೆಯದಾಗಿ ಓದಿದಂತಹ ಒಂದು ಪುರಾಣ ಅಂದರೆ ದೇವಿ ಭಾಗವತ ಪುರಾಣ. ಅದನ್ನೂ ಕೂಡ ಎಲ್ಲ ಕೂಲಂಕಷವಾಗಿ ನಾನು ದೇವಿಯ ಅವರ ಅವತಾರಗಳನ್ನು ಎಲ್ಲವನ್ನೂ ನೋಡಿದಾಗ ಅಲ್ಲೂ ಕೂಡ ಎಲ್ಲೂ ಪ್ರತ್ಯಂಗಿರಾ ದೇವಿಯ ಬಗ್ಗೆ ಒಂದು ಪೂಜಾ ವಿಧಾನದ ಬಗ್ಗೆ ಬಂದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಎಲ್ಲಿ ಬರುತ್ತೆ ಇದು ಅಂದರೆ ತಂತ್ರ ಭಾಗಗಳಲ್ಲಿ ಬರ್ತಕ್ಕಂಥದ್ದು ಇದು. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ತಂತ್ರ ಭಾಗಗಳಲ್ಲಿ ಭೂತ ಉಚ್ಚಾಟನೆ ಮಾಡಬೇಕಾದ್ರೆ ಅಥವಾ ಬೇರೆ ಯಾರಿಗಾದರೂ ಆಭಿಚಾರಿಕ ಕ್ರಿಯೆಗಳನ್ನು ಮಾಡಬೇಕು ಅಂದರೆ, ಮಾಟ ಮಂತ್ರಗಳನ್ನು, ವಾಮಾಚಾರವನ್ನು, ಶತ್ರು ನಿಷೂದನವನ್ನು ಮಾಡಬೇಕಾದ್ರೆ, ಶತ್ರುಗಳನ್ನು ಸಂಹಾರ ಮಾಡಬೇಕು ಅಥವಾ ಶತ್ರುಗಳನ್ನು ದುರ್ಬಲಗೊಳಿಸಬೇಕು ಅಂದಾಗ ಈ ಥರ ಒಂದು ವಿಚಾರಗಳನ್ನೆಲ್ಲ ಮಾಡ್ತಕ್ಕಂಥದ್ದು ತಂತ್ರಭಾಗ ಅಂತ ಕರಿತೀವಿ ನಾವು. ಇಲ್ಲಿ ಈ ಶಕ್ತಿಯನ್ನು ಅಂದರೆ ವಿಶೇಷವಾಗಿ ಕೆಲವು ದೇವಿಯ ಆರಾಧನಾ ಕ್ರಮಗಳು ಮತ್ತು ಹೆಸರುಗಳು ಇರುತ್ತೆ. ಇವಾಗ ಶಾಕಿನಿ, ಡಾಕಿನಿ, ಪೂತನಿ ಈ ಥರದ್ದೆಲ್ಲವೂ ಕೂಡ ತಂತ್ರಭಾಗಗಳಲ್ಲಿ ದುಷ್ಟಶಕ್ತಿಗಳನ್ನು ಆವಾಹನೆ ಮಾಡ್ತಕ್ಕಂತಹ ಒಂದು ತಂತ್ರಭಾಗ. ಆ ರೀತಿಯ ಒಂದು ಕ್ರಮದಲ್ಲಿ ಈ ಒಂದು ಪ್ರತ್ಯಂಗಿರಾ ದೇವಿಯ ಒಂದು ವಿಚಾರ ಕೂಡ ಅಲ್ಲಿ ಬರ್ತಕ್ಕಂಥದ್ದು. ನಾವು ಸೌಮ್ಯ ದೇವತೆಗಳನ್ನು ಆರಾಧನೆ ಮಾಡಬೇಕಾದ್ರೆ ಅಲ್ಲಿ ಎಲ್ಲಿಯೂ ಕೂಡ ಇದರ ವಿಚಾರ ಬರೋದಿಲ್ಲ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನು ಈ ಪ್ರತ್ಯಂಗಿರಾ ದೇವಿಯ ಪೂಜೆಯನ್ನ ಮಾಡಿದ ನಂತರದಲ್ಲಿ ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ಕೆಲವು ವರ್ಷಗಳಿಂದ ನಾನು ಕೂಡ ಕೇಳ್ಪಟ್ಟಿದ್ದೇನೆ. ಎಲ್ಲೆಲ್ಲೋ ಪ್ರತ್ಯಂಗಿರಾ ಹೋಮ ಮಾಡ್ತಾರಂತೆ, ಅಲ್ಲಿ ಮಾಡ್ತಾರಂತೆ, ಇಲ್ಲಿ ಮಾಡ್ತಾರಂತೆ. ಅದಕ್ಕೆ ಏನೋ ಒಣಮೆಣಸಿನಕಾಯಿ ಅಥವಾ ಕೆಂಪು ಮೆಣಸಿನಕಾಯಿಯನ್ನು ಡ್ರೈ ಚಿಲ್ಲಿ, ಅದು ರೆಡ್ ಚಿಲ್ಲಿ ಅಂತೀವಲ್ಲ, ಅದನ್ನು ಹಾಕ್ತಾರೆ ಹೋಮಕ್ಕೆ. ಇದು ನನಗೆ ನಾನು ಸಂಸ್ಕೃತ ಪ್ರೊಫೆಸರು ಹೌದು, ಪುರೋಹಿತನೂ ಹೌದು, ಜ್ಯೋತಿಷಿನೂ ಹೌದು, ಬೇರೆ ಬೇರೆ ಅನೇಕ ಶಾಸ್ತ್ರಗಳನ್ನು ಓದಿರ್ತಕ್ಕಂಥವನು ಹೌದು, ಇಲ್ಲ ಅನ್ನೋ ಹೇಳಲ್ಲ. ಸೊ ನನಗೆ ಕೆಲವರು ತಿಳಿದಿರ್ತಕ್ಕಂತಹ ಪುರೋಹಿತರುಗಳು ಕೂಡ ಕೇಳಿದ್ರು ಎಷ್ಟೋ ಜನ, ಇದು ಶಾಸ್ತ್ರದಲ್ಲಿ ಎಲ್ಲಾದರೂ ಹೇಳಿದೆಯಾ ಶಾಸ್ತ್ರಗಳೇ, ಸ್ವಲ್ಪ ನೋಡ್ಬಿಟ್ಟು ಹೇಳಿ ನನಗೆ ಅಂತ. ಹಾಗಾಗಿ ನಾನು ಅದನ್ನು ಕೂಲಂಕಷವಾಗಿ ಪರಿಶೀಲಿಸಬೇಕು ಅಂತಲೇ ಸುಮಾರು ಗ್ರಂಥಗಳನ್ನು ನೋಡಿದ ಮೇಲೆ ನಾನು ಇವಾಗ ನಿಮಗೆ ತೋರಿಸಿದಂತಹ ಗ್ರಂಥಗಳಲ್ಲಿ ಮೂಲ ಗ್ರಂಥ ಇದು, ನಾನು ಮುಂದೆನೇ ಇಟ್ಕೊಂಡಿದ್ದೀನಿ ನಾನು ಅದನ್ನು. ಅಲ್ಲಿ ನಮಗೆ ಈ ಪ್ರತ್ಯಂಗಿರಾ ದೇವಿಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಗಳು ಸಿಗ್ತಾ ಹೋಗುತ್ತೆ. ಅದರೊಳಗೆ ನಮಗೆ ಮುಖ್ಯವಾಗಿ ಅತಿ ಮುಖ್ಯವಾದಂತಹ ಕೆಲವನ್ನು ನಾನು ಮಾತ್ರ ಇಲ್ಲಿ ಓದ್ತೀನಿ, ಎಲ್ಲವನ್ನು ಓದಲಿಕ್ಕೆ ಆಗಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಹಾಗಾಗಿ ಸರ್ವಥಾ ಸರ್ವದಾ ನಿತ್ಯಂ ಮಹಾವಿದ್ಯಾಂ ಜಪೇತ್ ಸುದೀಹಿ. ಈ ಮಹಾವಿದ್ಯಾ ತಂತ್ರ ಅನ್ನೋದೆಲ್ಲ ಇಲ್ಲೆಲ್ಲ ಬರುತ್ತೆ ಕೆಲವೆಲ್ಲಾನು, ಅಲ್ಲಿಂದ ತಗೊಂಡಿದ್ದಾರೆ ಅವರು. ಅದು ದಶಾಂಶಂ ಹೋಮಯೇತ್ ತತ್ರ ತರ್ಪಯೇತ್ ತದ್ದಶಾಂಶತಃ ಭೋಜಯೇತ್ ತದ್ದಶಾಂಶೇನ ಮಂತ್ರಿ ಕಿಂ ಕಿಂ ನ ಸಾಧಯೇತ್. ಇದಿಷ್ಟನ್ನು ಮಾಡ್ತು ಅಂದರೆ ಆ ಮಂತ್ರವನ್ನು ಜಪ ಮಾಡಿದವನು ಮಂತ್ರಿ ಅಂತ ತಗೊಂಡಿದ್ದಾರೆ, ಮಂತ್ರಿನ ಶಬ್ದ ಅದು. ಅವನು ಏನನ್ನು ತಾನೇ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಿಂ ಕಿಂ ನ ಸಾಧಯೇತ್. ಮೂರ್ಖೋ ವಾಗೀಶತಾಂ ಯಾತಿ ನಿರ್ಧನೋ ಧನವಾನ್ ಭವೇತ್ ಮಹಾದಾರಿದ್ರ್ಯಯುಕ್ತೋಪಿ ಭವೇತ್ ವೈ ಶ್ರವಣೋಪಮಃ. ಇಲ್ಲಿ ಇತಿ ಇತಿ ಇದಂ ಮಂತ್ರ ಸರ್ವಸ್ವಂ ಪ್ರತ್ಯಂಗಿರಾ ರಹಸ್ಯಕಂ ಅಂತ ತಗೊಂಡು ಇಲ್ಲಿ ಆ ಒಂದು ಪ್ರತ್ಯಂಗಿರಾ ದೇವಿಯ ವಿಚಾರದ ಬಗ್ಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಸ್ಟಾರ್ಟಿಂಗನ್ನು ನಾವು ನೋಡೋಕೆ ಹೋಯ್ತು ಅಂದ್ರೆ ಇದು ಎಂಡಿಂಗ್ ಪಾರ್ಟಲ್ಲಿ ನಾನು ಹೇಳಿದ್ದು ನಿಮ್ಗೆ ಆ್ಯಕ್ಚುಯಲ್ ಆಗಿ. ಸ್ಟಾರ್ಟಿಂಗಲ್ಲಿ ನಮಗೆ ಪ್ರಯೋಗಾನ್ ಅಷ್ಟವಕ್ಷ್ಯೇಹಂ ನೋಡಿ, ಅದಕ್ಕೂ ಮುಂಚೆ ಏನು ಹೇಳ್ತಾರೆ ಅಂದರೆ ದೇವೀಂ ರತ್ನಮಯೀಂ ಪಾತ್ರೆ, ಈ ದೇವಿಯ ವಿಗ್ರಹವನ್ನ ರತ್ನಮಯೀಂ ಪಾತ್ರೆ, ರತ್ನಖಚಿತವಾದಂತಹ ಬಂಗಾರದ ಪಾತ್ರೆಯಲ್ಲಿ ಸೌವರ್ಣೆ ಪೂಜೆಯೇ ಸುದೀಹಿ, ಬಂಗಾರದ ಪ್ರತ್ಯಂಗಿರಾ ದೇವಿಯನ್ನ ಮಾಡಿ ಅದಕ್ಕೆ ಪೂಜೆ ಮಾಡಬೇಕು. ಅದು ಸ್ವರ್ಣಾಲಾಭೆ ರಜತಂ ಭಜೇತ್ ಅಂತ ಶಾಸ್ತ್ರ ಹೇಳುತ್ತೆ. ಎಲ್ಲಿ ನಮಗೆ ಸ್ವರ್ಣದಿಂದ ಅಂದ್ರೆ ಬಂಗಾರದಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ ಪೂಜೆಯನ್ನ, ಅಲ್ಲಿ ನಾವು ಬೆಳ್ಳಿಯನ್ನ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳುತ್ತೆ. ಅಲ್ಲೂ ರಜತಾಲಾಭೆ ತಾಮ್ರಂ ವಾ ಮೃಣ್ಮಯಂ ವಾ ಅಂತನೂ ಇದೆ ಶಾಸ್ತ್ರದಲ್ಲಿ. ಅಕಸ್ಮಾತ್ ಬೆಳ್ಳಿನಲ್ಲೂ ಆಗಲಿಲ್ಲ ಅಂದ್ರೆ ತಾಮ್ರದಲ್ಲಿ ಅಥವಾ ಪಂಚಲೋಹದಲ್ಲಿ, ಕಡೆಗೆ ಮಣ್ಣಿನಲ್ಲಿ ಅನ್ನೋದನ್ನು ಕೂಡ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಇಲ್ಲಿ ನಮಗೆ ಪ್ರಯೋಗಾನ್ ಅಷ್ಟವಕ್ಷ್ಯೇಹಂ ಶೃಣುಷ್ವ ಅವಹಿತ ಪ್ರಿಯೇ, ಇಲ್ಲಿ ಶಿವ ಪಾರ್ವತಿಗೆ ಹೇಳ್ತಾ ಇರ್ತಕ್ಕಂತಹದ್ದು ಶೃಣು ಅವಹಿತ ಪ್ರಿಯೆ ಅಂತ ತಗೊಂಡಿರ್ತಕ್ಕಂತಹದ್ದು. ಸ್ತಂಭನಂ ಮೋಹನಂಚೈವ ಮಾರಣ ಆಕರ್ಷಣಂ ತತಃ ವಶೀಕರಣ ಉಚ್ಚಾಟನ ಆಖ್ಯೇ ಶಾಂತಿಕಂ ಪೌಷ್ಟಿಕಂ ತತಃ. ನಾನು ಅವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಪ್ರಯೋಗಾನ್ ಅಷ್ಟವಕ್ಷ್ಯೇಹಂ ಶೃಣುಷ್ವ ಅವಹಿತಾ ಪ್ರಿಯೆ ಸ್ತಂಭನಂ ಮೋಹನಂ ಚೈವ ಮಾರಣ ಆಕರ್ಷಣ ತತಃ. ನಾ ಹೇಳ್ದಂಗೆನೆ ಯಾವುದೋ ಶತ್ರುಗಳನ್ನು ನಾವು ಸ್ತಂಭನ, ನಿಂತಲ್ಲೇ ಮಾಡಬೇಕು ಅಥವಾ ಒಂದು ಕೈ ಎತ್ತಕ್ಕಾಗದೆ ಇರಂಗೆ ಮಾಡಬೇಕು, ಈ ಥರ ಎಲ್ಲ ಮಾಡಬೇಕು ಅಂದಾಗ ಸ್ತಂಭನ, ಮೋಹನ, ಅವನಿಗೆ ಬುದ್ಧಿ ಭ್ರಮಣೆ ಆಗಬೇಕು, ಆ ಥರ ಮಾಡಬೇಕು ಅಂದರೆ ಅದಕ್ಕೆ ಈ ಪ್ರತ್ಯಂಗಿರಾ ದೇವಿಯ ಆರಾಧನೆಯನ್ನು ಮಾಡಿ ಅದಕ್ಕೆ ಬೇಕಾದಷ್ಟು ಬೇರೆ ಬೇರೆ ಪ್ರೊಸೀಜರ್ ಇದೆ, ಅದನ್ನೆಲ್ಲ ನಾನು ಇಲ್ಲಿ ಹೇಳ್ತಾ ಕೂತ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕೆಂದರೆ ನನ್ನ ಇವತ್ತಿನ ಈ ವಿಡಿಯೋ ಉದ್ದೇಶ ಅದಲ್ಲ. ನಾವು ಮೆಣಸಿನಕಾಯಿ ಬೆಳೆಸಬೇಕಾ ಬೇಡವಾ ಹೋಮದಲ್ಲಿ ಅನ್ನೋದನ್ನು ಹೇಳೋದು ಮುಖ್ಯ ಉದ್ದೇಶ ನಂದು. ಹಾಗಾಗಿ ಇಲ್ಲಿ ಮಾರಣಂ ಆಕರ್ಷಣಂ, ಮಾರಣಂ ಅವನ್ನ ಕೊಲ್ಲೋದು ಅಥವಾ ಹಿಂಸೆ ಕೊಡೋದು, ಆಕರ್ಷಣ, ಅವನ್ನ ಆಕರ್ಷಿಸೋದು, ನಾವು ಹೇಳ್ದಂಗೆ ಕೇಳ್ದಂಗೆ ಇಟ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೊಳ್ತಕ್ಕಂಥದ್ದು ವಶೀಕರಣ, ವಶೀಕರಣ, ಉಚ್ಚಾಟನ, ಉಚ್ಚಾಟನಾಖ್ಯೆ ಶಾಂತಿಕಂ ಪೌಷ್ಟಿಕಂ ತತಃ, ಹೀಗೆ ಉದ್ದಕ್ಕೂ ಹೇಳ್ಕೊಂಡು ಹೋಗ್ತಾರೆ. ಅದಾದಮೇಲೆ ಅಯುತಂ ತದ್ದಶಾಂಶೇನ ಹುನೇತ್ ಆಜ್ಯಂ ಸಿತಾಂಶತೀಂ. ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾವು 1 ಲಕ್ಷ ಜಪವನ್ನು ಮಾಡಿ ಅದರ ತದ್ದಶಾಂಶದಲ್ಲಿ ಅಯುತಂ ತದ್ದಶಾಂಶೇನ ಹುನೇತ್ ಆಜ್ಯಂ ಸಿತಾಂ ಶತೀಂ. ನಾವು 1 ಲಕ್ಷ ಜಪವನ್ನು ಮಾಡಿದ ಮೇಲೆ ಕಂಟಿನ್ಯೂಸ್ ಆಗಿ ತದ್ದಶಾಂಶೇನ ಅದರ ದಶಾಂಶದಲ್ಲಿ ನಾವು ಹೋಮವನ್ನು, ಅಯುತ ಅಂದರೆ 10,000 ಹೋಮವನ್ನು ಮಾಡಬೇಕು. ಅದನ್ನು ಹೇಗೆ ಹುನೇತ್ ಆಜ್ಯಂ ಸಿತಾಂ, ತುಪ್ಪದಿಂದ ಹೋಮವನ್ನು, ಆಜ್ಯ ಆ್ಯಕ್ಚುಲಿ ಆಜ್ಯ ಅಂದರೆ ನಾವು ಹಸುವಿನ ತುಪ್ಪ ಅಂತ ಹೇಳ್ತೀವಿ. ಸಂಸ್ಕೃತದಲ್ಲಿ ಆಜ್ಯ ಅಂದರೆ ಹಸುವಿನ ತುಪ್ಪ ಅಲ್ಲ, ಅಜಾಯಾಹ ಇದಂ ಆಜ್ಯಂ ಅಂತ ಸಂಸ್ಕೃತದಲ್ಲಿ ವ್ಯುತ್ಪತ್ತಿ ಅದಕ್ಕೆ. ಅಂದರೆ ಈ ಒಂದು ಮೇಕೆಯ ಹಾಲು ಏನಿರುತ್ತೆ ಅದರಿಂದ ಆಗಿರ್ತಕ್ಕಂತಹ ಒಂದು ಹಾಲಿನ ಕೆನೆಯಿಂದ ಮಾಡಿರ್ತಕ್ಕಂತಹ ಬೆಣ್ಣೆ ಮತ್ತು ಅದರಿಂದ ಬಂದಂತಹ ತುಪ್ಪ, ಅದು ಆಜ್ಯ ಅಂದರೆ. ಘೃತ ಅಂದರೆ ಹಸುವಿನಿಂದ ಬಂದಿರತಕ್ಕಂತಹದ್ದು. ಈ ಘೃತಕ್ಕೂ ಆಜ್ಯಕ್ಕೂ ಇಷ್ಟು ವ್ಯತ್ಯಾಸ ಇದೆ, ಅದು ತಿಳ್ಕೊಂಡಿದ್ದೀ ನೀವು ಅನ್ನೋದಕ್ಕೆ ನಾನು ಹೇಳಿದ್ದಷ್ಟೇ. ಹಾಗಾಗಿ ತುಪ್ಪದಿಂದ ಹೋಮ ಮಾಡಬೇಕು. ಹುನೇತ್ ಆಜ್ಯಂ, ಹುನೇತ್ ಆಜ್ಯಂ ಸಿತಾಂಶತಿ ಗೋಧೂಮ ಮಧುನಾಲೋಢ್ಯ, ಗೋಧೂಮ ಮಧುನಾ ಆಲೋಢ್ಯ ಸ್ತಂಭಯೇತ್ ವಾಹಾದಿ ಸ್ತಂಭಯೇತ್ ವಾದಿನಾಂ ರಸಾನ್. ಯಾವುದೋ ಇವಾಗ ಏನಂತ ಪ್ರತಿಸ್ಪರ್ಧಿ ಯಾವುದೋ ಒಂದು ವಾದ ವಿವಾದಗಳಲ್ಲಿ ಅಂದರೆ ಅವನು ಬಾಯಿನ ಕಟ್ ಹಾಕಬೇಕು ಅಂದ್ರೆ ಅವಾಗ ಮಾಡಬೇಕಾದಂತಹ ಒಂದು ಇದನ್ನು ಹೇಳ್ತಾ ಇರ್ತಕ್ಕಂಥದ್ದು, ಪ್ರೊಸೀಜರ್ನ ಹೇಳ್ತಾ ಇರ್ತಕ್ಕಂಥದ್ದು. ಹೀಗೆ ಈ ಥರದ್ದೆಲ್ಲ ಹೇಳ್ಕೊಂಡು ಹೋಗುತ್ತೆ ಅಲ್ಲಿ. ಹಾಗಾಗಿ ಏನಾಗುತ್ತೆ ಅಂದರೆ ಇಲ್ಲಿ ನಮಗೆ ಶಾಸ್ತ್ರಗಳಲ್ಲಿ ಏನು ಹೇಳಿದೆ ಅಂದರೆ ತುಪ್ಪದಿಂದ ಹೋಮ ಮಾಡಬೇಕು ಅಂತ ಹೇಳಿದೆ ಮುಖ್ಯವಾಗಿ. ಹಾಗಾದರೆ ಮೆಣಸಿನಕಾಯಿ ಹೇಳಿಲ್ವಾ ಅನ್ನೋದು ಪ್ರಶ್ನೆ ಬರುತ್ತೆ. ಅದಕ್ಕೆ ಮೂಲ ವಿವರಣೆ ಕೊಡ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಹಸಿರು ಮೆಣಸಿನಕಾಯಿಯೇ ಕೆಂಪು ಮೆಣಸಿನಕಾಯಿ. ಅದು ಕೆಂಪು ಮೆಣಸಿನಕಾಯಿ ಡೈರೆಕ್ಟಾಗಿ ನಮಗೆ ಉಪಲಭ್ಯ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ. ಹಸಿರು ಮೆಣಸಿನಕಾಯಿ ಅನ್ನೋದು ಏನಿದೆ, ಗ್ರೀನ್ ಚಿಲ್ಲಿ ಅಂತ ನಾವೇನು ಕರಿತೀವಿ, ಆ ಹಸಿರು ಮೆಣಸಿನಕಾಯಿ ನಮ್ಮ ದೇಶದ್ದೇ ಅಲ್ಲ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಆಯುರ್ವೇದಕ್ಕೆ ವರ್ಷಾನುಗಟ್ಟಲೆ ಪಾಠ ಮಾಡಿದವನು ನಾನು. ಯಾವ ಧಾನ್ಯ ಆಗಲಿ, ಯಾವ ತರಕಾರಿ ಆಗಲಿ, ಯಾವ ಹಣ್ಣಾಗಲಿ, ಯಾವುದೇ ಒಂದು ಧಾನ್ಯಗಳು, ಆಹಾರ ಪದಾರ್ಥಗಳು ನಮ್ಮ ದೇಶದ ಅಲ್ವಾ ಅನ್ನೋದನ್ನ ಮೂಲ ಸ್ಟಡಿ ಮಾಡೋದೇ ನನ್ನ ಕೆಲಸ.
ಹೀಗೆ ಸ್ಟಡಿ ಮಾಡ್ಕೊಂಡು ಹೋಗಿ ಆಮೇಲೆ ಯಾವಾಗಲೂ ಒಂದ್ಸತಿ ನೋಡೋಣ ಅಂತ ಗೂಗಲ್ ಸರ್ಚು ಮಾಡಿ ನೋಡಿದೆ. ಸಾಮಾನ್ಯ ನಾನು ಜಾಸ್ತಿ ಗೂಗಲನ್ನು ನಂಬಲ್ಲ, ನೀವುಗಳು ನಂಬ್ತೀರ ಅದು ಬೇರೆ ವಿಚಾರ, ನಾನು ನಂಬಲ್ಲ, ನಾನು ಶಾಸ್ತ್ರಗ್ರಂಥಗಳನ್ನೇ ನಂಬೋದು. ಹಾಗಾಗಿ ಯಾಕೆಂದರೆ ಗೂಗಲಲ್ಲಿ ಯಾರಿಗೆ ಅದೊಂದು ಪೋರ್ಟಲ್ ಅಂತ ನಂಗೆ ತಿಳಿದಿರೋರು ಹೇಳಿರೋ ಪ್ರಕಾರ ಅದೊಂದು ಜಾಗ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಗೊತ್ತಿರೋರು ಹಾಕ್ಬೋದು ಅಂತಾರೆ. ಸೊ ಹಾಕೋದು ಯೋಗ್ಯತೆ ಮೇಲೆ ಅದು ಹೋಗುತ್ತೆ ಅದು. ಹಾಗಾಗಿ ನಾನು ಅಷ್ಟು ಇದು ಮಾಡಲ್ಲ. ಬಟ್ ಗೂಗಲನ್ನು ನೋಡಿ ಬೇರೆ ಇನ್ನೊಂದಷ್ಟು ಜನ ಕೇಳಿದ ಮೇಲೆ, ಆಯುರ್ವೇದ ಶಾಸ್ತ್ರಗ್ರಂಥಗಳನ್ನು ಮೂಲ ಗ್ರಂಥಗಳನ್ನು ನೋಡಿದ ಮೇಲೆ ನಮ್ಮ ದೇಶದಲ್ಲಿ ಹಸಿರು ಮೆಣಸಿನಕಾಯಿ ಬೆಳೀತಾನೆ ಇರಲಿಲ್ಲ. ಹಸಿರು ಮೆಣಸಿನಕಾಯಿ ಬಂದಿದ್ದೇನೆ ನಮಗೆ 15ನೇ ಶತಮಾನದಲ್ಲಿ ಫ್ರೆಂಚ್ ಅವರಿಂದ. ಗೂಗಲಲ್ಲಿ ನೀವು ಚೆಕ್ ಮಾಡ್ಕೋಬೋದು ಬೇಕಾದರೆ. ಹಾಗಾಗಿ ಈ ಹಸಿರು ಮೆಣಸಿನಕಾಯಿ ಅನ್ನೋದೇ ಆಮೇಲೆ ಒಣಮೆಣಸಿನಕಾಯಿ ಆಗ್ತಕ್ಕಂಥದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ದೇಶದಲ್ಲಿ, ಒಂದು ಜನಾಂಗದಲ್ಲಿ ಒಂದು ಪದಾರ್ಥ ಬಳಕೆ ಆಗ್ತಿದೆ ಅಂದರೆ ಅದಕ್ಕೆ ಆ ಭಾಷೆನಲ್ಲಿ ಪದ ಇರಬೇಕು. ಫಸ್ಟ್ ಆಫ್ ಆಲ್ ಸಂಸ್ಕೃತದಲ್ಲಿ ಮೆಣಸಿನಕಾಯಿಗೆ ಪದವೇ ಇಲ್ಲ. As a Sanskrit professor, Sanskrit ಪ್ರಾಚಾರ್ಯನಾಗಿ ನಾನೇ ಹೇಳ್ತಾ ಇದ್ದೀನಿ, ಸಂಸ್ಕೃತದಲ್ಲಿ ಮೆಣಸಿನಕಾಯಿ ಅಂತ ನಾವೇನು ಹೇಳ್ತೀವಿ, ಇವತ್ತು ಬಳಸ್ತಾ ಇದ್ದೀವಿ ನಾವು, ಮೆಣಸಿನಕಾಯಿ ಒಗ್ಗರಣೆ ಎಲ್ಲ ಹಾಕ್ತಿರಲ್ಲ ನೀವು, ಅದಕ್ಕೆ ಪದವೇ ಇಲ್ಲ. ಮರೀಚ ಅಥವಾ ಮರೀಚ ಅಂತ ಒಂದು ಪದ ಇದೆ, ಅದು ಕಾಳು ಮೆಣಸು, ಪೆಪ್ಪರ್ ಅಂತ ನೀವೇನು ಹೇಳ್ತೀರಾ, ಆ ಸ್ಪೈಸಸ್ಸಲ್ಲಿ ಬರುತ್ತೆ ಅದು, ಸಾಂಬಾರು ಪದಾರ್ಥಗಳಲ್ಲಿ. ಅದಕ್ಕೆ ಸಂಸ್ಕೃತದಲ್ಲಿ ಪದ ಇರತಕ್ಕಂತಹದ್ದೇ ಹೊರತು ಆಮೇಲೆ ಸಂಸ್ಕೃತದಲ್ಲಿ ಜನಗಳು ಆ ಮರೀಚ ಅನ್ನೋದನ್ನು ಆ ಮೆಣಸಿನಕಾಯಿಗೆ ಈಕ್ವಿವೆಲೆಂಟ್ ಆಗಿ ತತ್ ಸಮಾನವಾಗಿ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮೂಲ ಗ್ರಂಥಗಳನ್ನು ನೀವು ನೋಡಿದಾಗ ಹಸಿರು ಮೆಣಸಿನಕಾಯಿಗೆ ಪದ ಇಲ್ಲ ಅಂದಮೇಲೆ ಒಣಮೆಣಸಿನಕಾಯಿ ಇಲ್ಲ ಅನ್ನೋದನ್ನು ನಾನು ಮತ್ತೆ ಹೇಳಬೇಕಾಗಿಲ್ಲ, ನಿಮ್ಗೆ ಅರ್ಥವಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಒಣಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿಯಲ್ಲಿ ಏನು ಹೋಮವನ್ನು ಮಾಡ್ತಾರೆ, ಇದು ಇಡೀ ಈ ಒಂದು ಪ್ರತ್ಯಂಗಿರಾ ದೇವಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮೂಲ ಗ್ರಂಥ ಇದು. ಇಲ್ಲಿ ಎಲ್ಲೂ ಹೇಳಿಲ್ಲ. ಇಷ್ಟರ ಮೇಲೆ ಅಕಸ್ಮಾತ್ ಯಾರಾದರೂ ಹೇಳಿದೆ ಅಂತ ಹೇಳ್ತು ಅಂದರೆ ಆಗ ನಮ್ಮ ಹತ್ರಕ್ಕೆ ಅವರು ಆ ಒಂದು ಗ್ರಂಥವನ್ನು ತಗೊಂಬಂತು ಅಂದರೆ ಆ ಗ್ರಂಥದ ಗುಣ ಅವಗುಣಗಳನ್ನು, ಯೋಗ್ಯತೆ ಅಯೋಗ್ಯತೆಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಅನಂತರ ಮುಂದಿನ ದಿನಗಳಲ್ಲಿ ಬೇಕಾದರೆ ಅದು ಸರಿ ಇದ್ದರೆ, ಯಾಕೆಂದರೆ ನಾನು ಯಾವತ್ತೂ ಪ್ರಿಜುಡಿಸ್ ಇಟ್ಕೊಳ್ಳಲ್ಲ. ಫಸ್ಟೇನೆ ನಾನು ಯಾವತ್ತೂ ಕೂಡ ಅದು ಸರಿ ತಪ್ಪು ಅಂತೆಲ್ಲ ಅಂದ್ಕೊಳ್ಳೋದೇ ಇಲ್ಲ. ನನಗೇನು ಸಿಕ್ಕಿರುತ್ತೆ ಇನ್ಫಾರ್ಮೇಷನ್ ಅದನ್ನು ಕರೆಕ್ಟಾಗಿ ಮಾಡ್ತೀನಿ ನಾನು. ಅದರ ಮೇಲೆ ಯಾರಾದರೂ ಕರೆಕ್ಟಾಗಿರೋದನ್ನು ತೋರಿಸ್ತು ಅಂದರೆ ಬಾಲಾದಪಿ ಗೃಹೀತವ್ಯಂ ಯುಕ್ತಮುಕ್ತಂ ಮನೀಷಿಭಿಹಿ, ಸಣ್ಣ ಮಕ್ಕಳು ಹೇಳಿದ್ರು ಸರಿಯಾದದ್ದನ್ನು ಕೇಳಬೇಕು ಅಂತ ಶಾಸ್ತ್ರ ಹೇಳುತ್ತೆ, ನೀತಿಶಾಸ್ತ್ರ. ಆದ್ದರಿಂದ ಯಾರು ಹೇಳಿದ್ರು ಕೇಳ್ತಕ್ಕಂತಹ ವ್ಯಕ್ತಿ ನಾನು, ನನಗೆ ಸರಿಯಾದ ಶಾಸ್ತ್ರ ಪ್ರಮಾಣ ಬೇಕು ಅಷ್ಟೆ. ಹಾಗಾಗಿ ಈ ಒಂದು ಲೆಕ್ಕಾಚಾರದಲ್ಲಿ ಶಾಸ್ತ್ರ ಗ್ರಂಥಗಳಲ್ಲಿ, ಮೂಲ ಗ್ರಂಥಗಳಲ್ಲಿ ಈ ಪ್ರತ್ಯಂಗಿರಾದೇವಿಗೆ ಈ ಕೆಂಪು ಮೆಣಸಿನಕಾಯಿ ಅಥವಾ ಒಣಮೆಣಸಿನಕಾಯಿನ ಹೋಮವನ್ನು ಮಾಡತಕ್ಕಂಥದ್ದು ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಎಲ್ಲಿಯೂ ಕೂಡ ಹೇಳಿಲ್ಲ ಅನ್ನೋದನ್ನ ಖಡಾಖಂಡಿತವಾಗಿ ಹೇಳಬಹುದು.
ಬಹುಶಃ ಇಷ್ಟು ವಿಚಾರ ಸಾಕು ಅಂತ ಅನ್ಸತ್ತೆ. ಇದರ ಮೇಲೆ ನಿಮಗೇನಾದರೂ ಹೆಚ್ಚಿಗೆ ಪ್ರಶ್ನೆ, ಸಂಶಯ ಏನಾದರೂ ಅಥವಾ ಇನ್ನೂ ಹೆಚ್ಚಿಗೆ ತಿಳ್ಕೋಬೇಕು ಅಂದರೆ ನಮ್ಮ ವಾಟ್ಸ್ಯಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ ಅಲ್ಲಿ ನೀವು ನಮಗೆ ಮೆಸೇಜ್ ಮಾಡ್ಬೋದು. ಅಥವಾ ಅಲ್ಲಿ ನಮ್ಮ Sudharma SPS ಅನ್ನತಕ್ಕಂತಹ ವಾಹಿನಿಯನ್ನು ಎಲ್ಲರೂ ಕೂಡ ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡುವಂತೆ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಅವರುಗಳು ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾವ ಒಂದು ವಿಚಾರವನ್ನು ಮೋಸ್ಟ್ ಅಥೆಂಟಿಕ್ ಆಗಿ ಮಾಡ್ತೀವಿ ನಾವು ಅದನ್ನು ನೀವು ಜನಗಳಿಗೆ ತಲುಪಿಸಿ ಅದರ ಪುಣ್ಯವನ್ನು ನೀವೇ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪ್ರತ್ಯಂಗಿರಾದೇವಿಯ ಬಗ್ಗೆ ಬಹಳ ಸ್ಥೂಲವಾದಂತಹ ಒಂದು ಸಂಶಯ ಜನಗಳಲ್ಲಿ ಏನಿತ್ತು ಅದನ್ನು ನಿವಾರಣೆ ಮಾಡೋದಕ್ಕೆ ಯಥಾಶಕ್ತಿ ಯಥಾಮತಿ ಪ್ರಯತ್ನ ಪಟ್ಟಿದ್ದೀನಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.